ನಮಸ್ತೆ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಿಮಗೆ ನನ್ನ ಚಾನಲ್ಗೆ ತುಂಬ ಸ್ವಾಗತ. ಇವತ್ತಿನ ಒಂದು ಭಾನುವಾರದ ಸ್ಪೆಷಲ್ ಬ್ಲಾಗ್ ಇದೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂತ ಕೇಳ್ತಾರೆ. ಇವತ್ತು ನಾವು ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಚನ್ನಬಸಪ್ಪ ಅಂಗಡೀಲಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸಲ್ಲಿ ಸೇಲ್ ಬಿಟ್ಟಿದ್ದಾರೆ ಅಂತಂದೇಳಿ ಗೊತ್ತಾಯಿತು. ಸೊ ಆಷಾಢ ಇನ್ನೇನು ಶ್ರಾವಣ ಬರ್ತಾಯಿದೆ, ಪೂಜೆ ಪುನಸ್ಕಾರ, ಸೀರೆಗಳು ಬೇಕು, ಮಕ್ಕಳಿಗೆ ಟ್ರೆಡಿಷ್ನಲ್ ವೇರ್ ಬೇಕು, ಹೋಗಬೇಕು ಅಂತ ಇತ್ತು. ಸೊ ಸೇಲ್ ಗೊತ್ತು ಬಿಟ್ಟಿರೋದು ಗೊತ್ತಾಗಿ ಈಗ ಹೋಗಲೇಬೇಕು ಅಂತಂದೇಳಿ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡು ಇವಾಗ ಮನೆ ಬಿಡ್ತಾಯಿದ್ದೀವಿ. ಈಗ ರೆಡಿ ಆಗಿಬಿಟ್ಟು ಮನೇಲಿ ಬೇಗ ಬೇಗ ಒಂದಿಷ್ಟು ತಿಂಡಿ ಮಾಡಿಟ್ಬಿಟ್ಟು ರೆಡಿಯಾಗಿ ಬಿಡೋಣ ಅಂತ ಮಾತಾಡ್ಕೊಂಡಿದ್ದೀವಿ. ಸೊ ಬೇಗ ಬೇಗ ತಿಂಡಿ ಮಾಡಿ ಇವತ್ತು ನಮ್ಮ ಮನೇಲಿ ಮನೆ ನಮ್ಮ ಮನೆಯವ್ರ ಮನೇಲೇ ಇರೋದ್ರಿಂದ ಪಾಪನ ಇಲ್ಲೇ ಬಿಟ್ಟು ಹೋಗಬೇಕು ಮಕ್ಕಳನ್ನ ಅಂತ ಮಾಡಿದ್ದೀನಿ. ಯಾಕೆ ಅಂದರೆ ಅಲ್ಲಿ ಎರಡೂ ಬಟ್ಟೆ ಅಂಗಡಿಗಳು ತುಂಬ ಫೇಮಸ್ಸು, ಎರಡೂ ಕಡೆ ತುಂಬ ರಶ್ ಇರುತ್ತೆ. ಅದು ಬೇರೆ ಮಳೆಗಾಲ, ತುಂಬ ಮಳೆ ಎಷ್ಟು ಬರುತ್ತೆ ಹೇಳೋಕ್ಕಾಗಲ್ಲ. ಸುಮ್ಮನೆ ಹೆಲ್ತ್ ಇಶ್ಯೂ ಯಾಕೆ ಅಂತಂದೇಳಿ ಇಲ್ಲೇ ಬಿಟ್ಟು ಹೋಗೋಣ ಅಂತ ಮಾಡಿದ್ದೀನಿ. ಬೇಗ ಬೇಗ ತಿಂಡಿ ಆಗಿಬಿಟ್ಟು ರೆಡಿಯಾಗಿ ಮನೆ ಬಿಡ್ಬೇಕಾರೆ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. Bye friends.
So ಬೇಗ ಬೇಗ ತಿಂಡಿ ಮಾಡಿಬಿಟ್ಟು ಚಿತ್ರಾನ್ನ ಮಾಡಿದೆ, ಜಾಸ್ತಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಬೇಗ ಬೇಗ ಒಗ್ಗರಣೆ ಹಾಕಿ ತಿಂಡಿ ರೆಡಿ ಮಾಡಿಬಿಟ್ಟು ಮಗನ ಮಗ ಅಷ್ಟೊತ್ತಿಗೆ ಎದ್ದ. ಮನೆಯವರು ಕರ್ಕೊಂಡು ಸಮಾಧಾನ ಮಾಡಿದರು ಅವನನ್ನು. ಅಷ್ಟರಲ್ಲಿ ನಾನು ಬೇಗ ಬೇಗ ರೆಡಿ ಆಗಿಬಿಟ್ಟು ಸ್ವಲ್ಪ ಲೈಟಾಗಿ ತಿಂಡಿ ತಿಂದ್ಕೊಂಡು ಅಲ್ಲಿಂದ ಬೇಗ ಮನೆ ಬಿಟ್ಟೆ. ಮನೆ ಬಿಟ್ಟು ಅವರನ್ನೆಲ್ಲ ಕರ್ಕೊಂಡು ಆಮೇಲೆ ನಾನು ಅಂಗಡಿ ಕಡೆ ಹೊರಟ್ವಿ. ಇದರಲ್ಲಿ ಯಾವ ಅಂಗಡಿ ಏನು ಅಂತ ಮೆನ್ಷನ್ ಮಾಡೋಕ್ಕೋಗಿಲ್ಲ. ದಾವಣಗೆರೆಯಲ್ಲಿ ತುಂಬ ಫೇಮಸ್ ಆದಂತಹ ಅಂಗಡಿ ಅದು. ನಾವು ಸಣ್ಣವರಿದ್ದಾಗಿಂದ ಆ ಅಂಗಡಿಲೇ ಬಟ್ಟೆ ತೊಗೊತಾ ಇರೋದು. ಆಮೇಲೆ ಅಲ್ಲಿ ಹೋದಾಗೆಲ್ಲ ತುಂಬ ಅಂದರೆ ತುಂಬ ಒಂಥರ ಜಾತ್ರೆ ಟೈಪು. ಪ್ರತಿ ಸಲವೂ ಶ್ರಾವಣ ಮಾಸಕ್ಕೆ ಅಂದರೆ ಆಷಾಢ ಮಾಸದಲ್ಲಿ ಶ್ರಾವಣ ಮಾಸಕ್ಕೆ ಬಿಡ್ತಾರೆ ಬಟ್ಟೆನ ಸೇಲ್ಗೆ. ಸೊ ಹಾಗಾಗಿ ಎಲ್ಲರೂ ಮಾತಾಡಿಕೊಂಡು ದಾವಣಗೆರೆಗೆ ಹೋಗಿ ಶಾಪ್ ಮಾಡಬೇಕು ಅಂತ ರೆಡಿಯಾಗಿ ಮನೆ ಬಿಟ್ಟು ಹೊರಟ್ವಿ. ಆಲ್ರೆಡಿ ತುಂಬ ಟೈಮ್ ಆಗಿತ್ತು, ಟ್ರೈನಿಗೆ ಬೇರೆ ಹೋಗಬೇಕಾಗಿತ್ತಲ್ಲ ಇಲ್ಲಿಂದ. ಸೊ ಅದಕ್ಕೋಸ್ಕರ ನಾವೆಲ್ಲ ಅವರು ಎಲ್ಲ ಅಲ್ಲೇ ರಸ್ತೆಯಲ್ಲೇ ಮೀಟದು. ಇಲ್ಲಿಂದ ಬಸ್ಸಿಗೆ, ಬಸ್ಸಿಂದ ಮತ್ತೆ ಅಲ್ಲಿ ರೈಲ್ವೆ ಸ್ಟೇಷನ್ನು, ಅಲ್ಲಿಂದ ದಾವಣಗೆರೆ ಅಂತ ಆಗಿದ್ದರಿಂದ ತುಂಬ ಟೈಮ್ ಆಗಿತ್ತು. ಸೊ ಅದಕ್ಕೆ ನಾವು ವಿಡಿಯೋ ರೆಕಾರ್ಡ್ ಮಾಡಿಲ್ಲ ಇಲ್ಲಿಂದ.
ಈಗ ರೆಡಿಯಾಗಿ ಮನೆ ಬಿಟ್ಟು ಹೊರಗೆ ಹೋಗ್ತಾ ಇದ್ದೀನಿ. ಅವರಿಬ್ಬರನ್ನ ಪಿಕ್ ಮಾಡಿಕೊಂಡು ನೆಕ್ಸ್ಟ್ ಹೊರಡುವ.
ನೋಡಿ ಇಲ್ಲಿ ರೈಲ್ವೆ ಸ್ಟೇಷನ್, ಇದು ದಾವಣಗೆರೆ ರೈಲ್ವೆ ಸ್ಟೇಷನ್ನು. ಇಲ್ಲಿ ನಮ್ಮ ದೇಶದ ಅದ್ಭುತವಾದಂತಹ ಫ್ಲ್ಯಾಗ್ ಇಪ್ಪತ್ತು ವರ್ಷದ ಮುನ್ನೂರ ಅರವತ್ತೈದು ದಿನವೂ ರಾರಾಜಿಸ್ತಾ ಇರುತ್ತೆ. ಅದನ್ನು ನಾನು ನೋಡಿ ನಾನು ನಿಮಗೀಗ ತೋರಿಸ್ತೀನಿ. ತುಂಬ ದೊಡ್ಡದಾದಂತಹ ಫ್ಲ್ಯಾಗ್, ನಮ್ಮ ದೇಶದ ಧ್ವಜ ಹಾರ್ತಾನೆ ಇರುತ್ತೆ ಯಾವಾಗ್ಲೂ. ಖುಷಿ ಅನಿಸುತ್ತೆ ದಾವಣಗೆರೆಗೆ ಬರೋದಕ್ಕೆ. I love Davanagere ಅಂತಂದು ಇದೆ ಬೋರ್ಡು. ಇಲ್ಲಿ ಇಲ್ಲಿಂದ ಮುಂದಕ್ಕೆ ಹೋಗ್ಬಿಟ್ಟು ನಾವು ಈ ಕಡೆ ಹೋಗೋದು ಬೇಡ, ಎಂಟ್ರೆನ್ಸ್ ಹತ್ರ ಇದೆ ನೋಡಬೇಕು ಅಂತಂದೇ ಬಂದಿದ್ದು. ಮತ್ತೆ ರಿಟರ್ನ್ ಆ ಕಡೆ ಸೈಡಿಂದನೇ ಎಂಟ್ರಿಯಾಗಿ ಮತ್ತೆ ಒಂದು ಸಲ ರೈಲ್ವೆ ಸ್ಟೇಷನಿಗೆ ಎಂಟ್ರಾದರೆ ಆಟೋಗಳು ತುಂಬ ಇರುತ್ತೆ, ನೀವು ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗ್ತೀರಾ. ಸೊ ನಾವಿಲ್ಲಿ ಆ ಕಡೆ ಸೈಡು ಹೋಗ್ಬಿಟ್ಟು ಈ ರೀತಿ ಎಲ್ಲ ನೋಡಿ, ತುಂಬ ಚೆನ್ನಾಗಿ ವ್ಯವಸ್ಥೆ ಇದೆ ರೈಲ್ವೆ ಸ್ಟೇಷನಲ್ಲಿ. ತುಂಬ ಚೆನ್ನಾಗಿದೆ ದಾವಣಗೆರೆ ರೈಲ್ವೆ ಸ್ಟೇಷನ್, ಅಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ದಾವಣಗೆರೆ ರೈಲ್ವೆ ಸ್ಟೇಷನ್ ಅಂದ್ರೇ ಏನೋ ಒಂಥರ ಖುಷಿ ಎಲ್ಲರಿಗೂ. ಹಾಗೆ ಅಲ್ವಾ, ಹುಟ್ಟಿ ಬೆಳೆದಿರೋ ಊರು ಅಂದರೆ ಏನೋ ಒಂದು ನೆನಪುಗಳಿರುತ್ತೆ. ಹಾಗೆಯೇ ನನಗೂ ಸುಮಾರು ನೆನಪುಗಳಿದೆ ಇಲ್ಲಿ. ಎಲ್ಲದನ್ನು ಚೆನ್ನಾಗೇ ಪ್ಲ್ಯಾನ್ ಮಾಡ್ಕೊಂಬಂದಿದ್ದರಿಂದ ಸೊ ಇಲ್ಲಿಂದ ಸೀದಾ ಆ ಶಾಪಿಗೆ ಎಂಟ್ರಿ ಕೊಟ್ವಿ. ನಾನು ಯಾವುದು ಅಂತ ನೇಮ್ ತೆಗಿಯಲ್ಲ, ನೀವೇ ನೋಡ್ತೀರಾ. ಆ ಶಾಪಿಗೆ ಹೋದಾಗ ಸುಮಾರು ಕಲೆಕ್ಷನ್ಸ್ ಇದೆ, ತುಂಬ ಚೆನ್ನಾಗಿ ಕಲೆಕ್ಷನ್ ಇದೆ. ಹಾಗಾಗಿ ಸುಮಾರು ಕಲೆಕ್ಷನ್ ಇರೋದ್ರಿಂದ ನಮಗೆ ಅರ್ಧ ದಿನ ಅಲ್ಲಿ ನೋಡೋದಕ್ಕೇ ಹೋಗುತ್ತೆ. ನಾವು ಎಂಟ್ರಿ ಹೊಡಿತಿದ್ದಂಗೆ ಮಕ್ಕಳು ಸೆಕ್ಷನ್ನಿಗೆ ಹೋಗೋಣ ಅಂತಂದೇಳಿ ಮಕ್ಕಳು ಸೆಕ್ಷನ್ನಿಗೆ ಹೋದ್ವಿ. ಅಲ್ಲಿ ಹೋಗಿ ನೋಡಿ, ಸುಮಾರು ಹತ್ತು ಗಂಟೆ ಅಂದರೆ ಆಲ್ರೆಡಿ ತುಂಬ ಜನ ಬಂದಿದ್ದರು, ತುಂಬ ರಶ್ ಇತ್ತು. ಡಬಲ್ ಡಿಸ್ಕೌಂಟ್. ನಾನು ಆಮೇಲೆ ಏನೇನು ಶಾಪ್ ಮಾಡಿದ್ದೀನಿ ಅನ್ನೋದನ್ನು ಸಹ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ, ಯಾಕೆಂದರೆ ತುಂಬ ಲೆಂತ್ ಆಗ್ಬಿಡುತ್ತೆ ವಿಡಿಯೋ. ಸೊ ನಾವು ನಾಲ್ಕು ಜನ ಸೇರಿ ತುಂಬ ಸೆಕ್ಷನ್ಗಳಿಗೆ ಅಡ್ಡಾಡಿದ್ವಿ. ಇದು ಅಡ್ಡಾಡೋದಕ್ಕೇ ಬೇಕಾಗುತ್ತೆ, ಅದಕ್ಕೋಸ್ಕರನೇ ಹೇಳೋದು ಈ ಶಾಪು ಮದುವೆ ಜವಳಿಗಳಿಗೆ ತುಂಬ ಫೇಮಸ್ಸು. ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ, ಎಲ್ಲ ಸಪ್ರೇಟ್ ಇದೆ. ಕಿಡ್ಸ್ ವೇರ್ ಸಪ್ರೇಟ್ ಇದೆ, ಪ್ರತಿಯೊಂದು ಇದೆ. ಕಿಡ್ ಕಿಡ್ಸ್ ವೇರಲ್ಲಿ ಫೆಸ್ಟಿವ್ ವಿಯರು, ಎತ್ನಿಕ್ ವಿಯರು, ಫ್ಯಾನ್ಸಿ, ಈ ವೆಸ್ಟರ್ನ್ ವಿಯರು, ಪ್ರತಿಯೊಂದು ಸೆಕ್ಷನು ಸಿಗುತ್ತೆ ಇಲ್ಲಿ. ತುಂಬ ಹುಡುಕಾಡಿದ ಮೇಲೆ ನೋಡಿ ಇದು ಸಿಕ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು. ಸುಮಾರು ಡ್ರೆಸ್ ನೋಡಿದ ಮೇಲೆ ಇದು ನೇರಳೆ ಕಲರ್ ನನ್ನ ಮಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇದನ್ನ ತಗೊಂಡೆ. ಇದು ಒಂದು ಎಂಟುನೂರು ಚಿಲ್ಲರೆ ನನಗೆ ಆಗಿದ್ದು. ನಾನು ಇನ್ನೊಂದು ವಿಡಿಯೋದಲ್ಲಿ ಇದನ್ನೆಲ್ಲ ತೋರಿಸ್ತೀನಿ, ಏನೇನು ಶಾಪ್ ಮಾಡಿದ್ವಿ, ಎಷ್ಟೆಷ್ಟು ಬಿತ್ತು ಅಂತಂದೇಳಿ. ಹಾಗೆಯೇ ನೋಡಿ, ತುಂಬ ಕಲೆಕ್ಷನ್ಸ್ ಇದೆ, ತುಂಬ ವೆರೈಟಿ ಇದೆ. ಹಾಗೆಯೇ ದೊಡ್ಡ ಮಗಳಿಗೆ ಟ್ರೆಡಿಷ್ನಲ್ ವೇರೇ ತಗೋಬೇಕು ಅಂತ ಹೋಗಿದ್ವಿ, ತುಂಬ ಹುಡುಕಿದ್ವಿ. ಯಾಕೋ ಈ ಸಲನೇ ಯಾಕೋ ಇದು ಈ ರೀತಿ ಆಗಿದೆ, ತುಂಬ ಹಳೆ ಕಲೆಕ್ಷನ್ಸ್ ಹಾಕಿದ್ದಾರೆ ಅಂತ ನನಗೆ ಪರ್ಸ್ನಲಾಗಿ ಫೀಲ್ ಆಗಿದ್ದು. ಅದು ಬಿಟ್ಟರೆ ಕ್ವಾಲಿಟಿಲಾಗಲಿ ಪ್ರೈಸಲ್ಲಾಗಲಿ ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ ಇಲ್ಲ. ಆಮೇಲೆ ಇದು ಯಾವುದೇ ರೀತಿಯಾದಂತಹ ಪೇಯ್ಡ್ ವಿಡಿಯೋ ಅಲ್ಲ, ನನ್ನ ಪರ್ಸ್ನಲ್ ಇಂಟ್ರೆಸ್ಟಿಂದ ತಗೊಂಡು ಮಾಡಿದ್ದು. ನಾನೀಗ ತೋರಿಸಿದ್ನಲ್ಲ, ಅದು ನನ್ನ ಮಗನಿಗೆ ಅಂತ ಸೆಲೆಕ್ಟ್ ಮಾಡಿದ್ದು. ಎತ್ನಿಕ್ ವಿಯರೇ ಬೇಕು ಅಂತ ಅದನ್ನು ಸೆಲೆಕ್ಟ್ ಮಾಡಿದ್ದು. ನೋಡಿ, ಇದು ವೆಸ್ಟರ್ನ್ ವಿಯರು ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಮಾತ್ರ. ನೀವು ನೋಡ್ಬೋದು ಥಿಕ್ನೆಸ್ ಎಲ್ಲ ಯಾವ ಎಷ್ಟು ಚೆನ್ನಾಗಿರುತ್ತೆ ಅಂತಂದೇಳಿ. ಇದು ಸೆವೆನ್ ಹಂಡ್ರೆಡ್ ಸಮಥಿಂಗ್, ಸಿಕ್ಸ್ ಹಂಡ್ರೆಡಿಂದ seven hundred. Touch and feel ಅಂತಾರಲ್ಲ, ನಮ್ಮ ನೇಟಿವಲ್ಲಿ ಹೋಗಿ ಶಾಪ್ ಮಾಡುವಂಥ ಫೀಲೇ ಬೇರೆ. ನೋಡಿ ಇಲ್ಲಿ ಶಾರ್ಟ್ಸು ಒನ್ ಸೆವೆಂಟಿ, ಇದು one twenty, one seven one seventy. Quality ಮಾತ್ರ ಏ ಒನ್ ಆಗಿರುತ್ತೆ. ಈ ರೀತಿ ಎಲ್ಲದನ್ನು ಶಾಪ್ ಮಾಡಿ ಎಲ್ಲದನ್ನು ವಿಡಿಯೋ ಮಾಡಾಗ ಹಾಗಿರಲಿಲ್ಲ ಅಲ್ಲಿ, ಯಾಕಂದರೆ ಶಾಪಲ್ಲಿ ಅಲೋ ಇಲ್ಲ ವಿಡಿಯೋಗ್ರಫಿದು. ನಾವು ಏನಕ್ಕೆ ವಿಡಿಯೋ ಮಾಡಿದ್ವಿ ಅಂದರೆ, ನಾವೇನು ಶಾ ತಗೊಂತಿದ್ದೀವಿ ಅಂತಂದು ಹೇಳಲ್ವ, ಇಲ್ಲ ಮನೇಲಿ ಕೇಳಬೇಕು ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ವಿ ಅಂದಿದ್ದಕ್ಕೆ ಅವರು ಸುಮ್ಮನಾಗಿದ್ದು, ಇಲ್ಲಾಂದರೆ ಅಲೋ ಮಾಡೋದಿಲ್ಲ ಅವರು. ಸೊ ಹಾಗಾಗಿ ವಿಡಿಯೋ ಮಾಡಿಕೊಂಡು ಶಾಪಿಂದ ನಮ್ಮ ಎಲ್ಲ ತೋರಿಸಿ ನಿಮಗೆ. ನೋಡಿ ಎಲ್ಲಿ ಪ್ರತಿಯೊಂದು ಸಪ್ರೇಟಾಗಿದೆ, ಬ್ಲೌಸ್ ಪೀಸ್ ಸೆಕ್ಷನ್ ಇದೆ, ಎಲ್ಲದನ್ನು ವಿಡಿಯೋ ಮಾಡೋ ಹಾಕೋ ಆಗಿಲ್ಲ, ಜಸ್ಟ್ ದಾರಿದ ಹಾಗೆ ಇದು ಮಾಡ್ಕೊಂಡಿರೋದು ನಾನು. ಸೊ ಒಂದ್ಸಲ ವಿಸಿಟ್ ಮಾಡಿ ನೋಡಿ ಇದು ಶಾಪ್ ಯಾವ ರೀತಿ ಅನ್ನಿಸುತ್ತೆ ಅಂತ ನೀವು ಹೇಳಿ. ಜವಳಿಗಳಿಗೆ ಮಾತ್ರ ಫೇಮಸ್ಸು. ಇನ್ನೊಂದು ಶಾಪಿಗೆ ಹೋಗಬೇಕು ಅಂತ ಮಾಡಿದ್ವಿ, ಬಟ್ ಇಲ್ಲೇ ಟೈಮ್ ತುಂಬ ಆಗಿದೆ ಅಂದರೆ ಇನ್ನೊಂದು ಶಾಪಿಗೆ ಹೋಗೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿತ್ತು. ಬಿಲ್ಲಿಂಗ್ ಸೆಕ್ಷನಲ್ಲಿ ತುಂಬ ಕ್ಯೂ ಇರುತ್ತೆ, ಭಾನುವಾರ ಭಾನುವಾರ ಅಂತೂ ತುಂಬ ರಶ್ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ಈ ಶಾಪನ್ನು ತೋರಿಸ್ತಾ ಇರೋದು ಒಂದೇ ರೀಸನ್, ನಾವು ಸಣ್ಣವರಿದ್ದಾಗಿಂದನೂ ಈ ಈ ಶಾಪಲ್ಲಿ ಶಾಪ್ ಮಾಡ್ತಾ ಬಂದಿದ್ದೀವಿ. ಒಳ್ಳೆ ಕ್ವಾಲಿಟಿ ಜೊತೆಗೆ ರೀಸನ್ ಪ್ರೈಸ್ ಇರುತ್ತೆ. ಸೊ ನಮ್ಮ ದಾವಣಗೆರೆಯ ಹೆಮ್ಮೆ ಈ ಶಾಪ್ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ತೋರಿಸ್ತಾ ಇರೋದು ಅಷ್ಟೇ, ಬಿಟ್ಟರೆ ಇನ್ನೊಂದು ಮತ್ತೊಂದು ಯಾವುದೇ ಇಂಟೆನ್ಷನ್ ಇಲ್ಲ.
ನಿಮಗೆ ಇಷ್ಟ ಇದ್ದರೆ ದಯವಿಟ್ಟು ಬಂದು ಶಾಪ್ ಮಾಡಿ, ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ನೀವು ನೋಡ್ಬೋದು ವಿಡಿಯೋದಲ್ಲಿ ಝರಿ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ರೀಸನಬಲ್ ಪ್ರೈಸ್ ಇರುತ್ತೆ, ತುಂಬ ಹೈ ಪ್ರೈಸ್ ಇರೋದಿಲ್ಲ. ನೀವು ಇಲ್ಲಿ ಸುತ್ತಮುತ್ತ ಎಲ್ಲೂ ಸಿಗಲ್ಲ. ಹಾವೇರಿಯಿಂದ ತುಂಬ ಜನ ಬಂದು ಶಾಪ್ ಮಾಡ್ತಾರೆ, ಸುತ್ತಮುತ್ತ ಡಿಸ್ಟಿಕ್ಕಿಂದ ತುಂಬ ಜನ ಬಂದು ಇಲ್ಲಿ ಶಾಪ್ ಮಾಡ್ತಾರೆ. ಅಲ್ಲೆಲ್ಲ ಶಾಪ್ ಮಾಡಿ ಮುಗಿಸ್ಕೊಂಡು ಮಾರ್ಕೆಟಿಗೆ ಬಂದು ಮಾರ್ಕೆಟಲ್ಲಿ ಒಂದು ಸ್ವಲ್ಪ ಶಾಪ್ ಮಾಡಿ, ಊಟ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹಾಗೆ ಹೋಗೋಣ ಅಂತ ಆ ಶಾಪಿಗೆ ಇನ್ನೊಂದು ಶಾಪಿಗೆ ಹೋಗೋಣ ಅಂತ ನೋಡಿದರೆ ಕೈಯಲ್ಲಿ ಸಿಕ್ಕಾಪಟ್ಟೆ ಲಗೇಜ್ ಆಗಿತ್ತು. ಸೊ ಆದ್ದರಿಂದ ಈ ಜರ್ನಿಯನ್ನು ಶಾಪಿಂಗ್ ಮಾಡಿ ಮತ್ತೆ ಮನೆ ಕಡೆಗೆ ರಿಟರ್ನ್ ಆಗೋದ್ರ ಕಡೆ ಯೋಚನೆ ಮಾಡ್ತಾ ಬಂದ್ವಿ. ಇದಾಗಿತ್ತು ನಮ್ಮ ಇವತ್ತಿನ ಬ್ಲಾಗ್. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಈ ಒಂದು ಶಾಪಲ್ಲಿ ಡಬಲ್ ಡಿಸ್ಕೌಂಟ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಮಗೆ ಇದೇ ಶಾಪ್ಗೆ ಹೋಗಿ ಶಾಪ್ ಮಾಡೋದು, ಪ ಖರೀದಿ ಮಾಡೋದು ನಮಗೆ ರೂಢಿಯಾಗಿಬಿಟ್ಟಿದೆ. ಸೊ ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ಯಾವ ಯಾವ ರೀತಿ ನಿಮಗೆ ಅನ್ನಿಸ್ತು ಅಂತಂದೇಳಿ ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಸ್ನೇಹಿತರೆ, ನಾನು ನಿಮ್ಮನ್ನು ಇದೇ ರೀತಿಯಾದಂತಹ ಇನ್ನೊಂದು ಇಂಟ್ರೆಸ್ಟ್ ಬ್ಲಾಗ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್ ಅಂತ ಹೇಳ್ತಾ ಧನ್ಯವಾದಗಳು.